ಅರಳಿ ಮರದ ಬುಡದಲ್ಲಿ ಈ ಪುಟ್ಟ ವಸ್ತುವನ್ನು ನೀವು ಯಾರಿಗೂ ಕಾಣದ ರೀತಿಯಲ್ಲಿ ಇಟ್ಟು ಬಂದರೆ ಸಾಕು, ನಿಮ್ಮ ಜೀವನದಲ್ಲಿರತಕ್ಕಂತಹ ಹಣಕಾಸಿನ ಸಮಸ್ಯೆಗಳು ಕಳೆದು ಕೋಟಿ ಸಾಲ ಇದ್ದರೂ ಕೂಡ ಪರಿಹಾರ ಆಗತ್ತೆ. ಇದರಿಂದ ಮನಸ್ಸಿನ ಎಷ್ಟೋ ನೆಮ್ಮದಿಗಳು ನಿಮಗೆ ಸಿಗತ್ತೆ. ಯಾವ ವಸ್ತುವನ್ನು ಹೇಗೆ ಇಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಟಚ್ ಮಾಡಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ ತಿಳಿಸಿ, ಪ್ರತಿ ಸಮಸ್ಯೆಗೂ ರಿಪ್ಲೈ ಮಾಡ್ತೇವೆ. ವಿಡಿಯೋ ಜಾಹೀರಾತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣ್ತಿರುವ ನಂಬರಿಗೆ ಒಂದು ಕರೆ ಮಾಡಿ ತಿಳಿಸಬಹುದು. ಮನುಷ್ಯನ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು, ಹಣಕಾಸಿನ ಸಮಸ್ಯೆಗಳು, ಜೀವನದ ಅಡೆತಡೆಗಳು, ಅನಿರೀಕ್ಷಿತ ಅವಮಾನ ಅಪಘಾತಗಳು ಎಲ್ಲವೂ ಆಗತ್ತೆ. ಆದರೆ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ವಿವೇಚನೆ ಮಾಡಿ ನೀವು ಆಲೋಚನೆ ಮಾಡಿ ನಿಮ್ಮ ಮುಂದಿನ ಜೀವನದ ಹೆಜ್ಜೆಯನ್ನು ಇಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಕೆಲವು ವಸ್ತುಗಳನ್ನು ಅರಳಿ ಮರದ ಬುಡದಲ್ಲಿ ಇಡುವುದರಿಂದಲೂ ಕೂಡ ಹಣಕಾಸಿನ ಸಮಸ್ಯೆಗಳು ಶೀಘ್ರ ಪರಿಹಾರ ಆಗತ್ತೆ. ಅದರಲ್ಲಿ ಮುಖ್ಯವಾಗಿ ಯಾವ ವ್ಯಕ್ತಿಗೆ ಸಾಲದ ಸಮಸ್ಯೆ ಇರುತ್ತದೆಯೋ ಆ ವ್ಯಕ್ತಿ ಒಂದು ಕೆಂಪು ಬಟ್ಟೆಯಲ್ಲಿ ಮೂರು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು, ಮೂರು ಅರಿಶಿಣದ ಕೊಂಬನ್ನು ಅದಕ್ಕೆ ಹಾಕಬೇಕು. ಈಗ ಒಂದು ಚಿಟಿಕೆ ಕುಂಕುಮದ ಜೊತೆಗೆ ಎರಡು ಬೆಲ್ಲದ ಅಚ್ಚುಗಳನ್ನು ಹಾಕಬೇಕು. ಇದು ಹಾಕಿದ ನಂತರ ನೀವು ಒಂದು ಗಂಟನ್ನು ಕಟ್ಟಿ ಅದನ್ನು ತೆಗೆದುಕೊಂಡು ಬಂದು ಅರಳಿ ವೃಕ್ಷದ ಬಳಿ ಇಟ್ಟು ಭಕ್ತಿ ಸಂಕಲ್ಪದಿಂದ ಸಾಲದ ಸಮಸ್ಯೆಗಳು ಈ ಕೂಡಲೇ ಬಗೆಹರಿಯಬೇಕು ಅಂತ ಬೇಡಿಕೊಳ್ಳಬೇಕು. ಸತತವಾಗಿ ಎರಡು ವಾರ ಇದನ್ನು ಮಾಡಿ ಸಾಕು, ಖಂಡಿತವಾಗಿಯೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಆಗತ್ತೆ. ಸಾಲದ ಸಮಸ್ಯೆಗಳು ಕೂಡ ಸಮಸ್ಯೆಯಾಗಿ ದುಡ್ಡಿನ ಹರಿವು ಅನ್ನುವುದು ಹೆಚ್ಚಾಗುತ್ತೆ. ಮನೆಯಲ್ಲಿ ಬಡತನ ನಿವಾರಣೆ ಆಗತ್ತೆ. ಯಾರಿಗೇ ಆಗಲಿ, ಯಾವ ವ್ಯಕ್ತಿಗೆ ಆಗಲಿ ಅವರ ಜೀವನ ತುಂಬ ಚೆನ್ನಾಗಿ ನಡೆಯಬೇಕು, ತುಂಬ ಸುಭಿಕ್ಷವಾಗಿರಬೇಕು ಅನ್ನುವುದಾದರೆ ದೇವರ ಅನುಗ್ರಹ ಖಂಡಿತವಾಗಿಯೂ ಇರಬೇಕು. ದೇವರ ಅನುಗ್ರಹಕ್ಕಾಗಿ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟಿಗೂ ದೇವರ ಹೆಸರಲ್ಲಿ ಪೂಜೆ ಪ್ರಾರ್ಥನೆ ಮಾಡಿ ನಿಮಗೆ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.